ನಮಸ್ಕಾರ ಅಂದ್ರಿಗೂ ಫಸ್ಟ್ಲಿ ಥ್ಯಾಂಕ್ ಯು ರೀ ಇಷ್ಟು ಪೇಶನ್ಸ್ ಆಗಿ ಎಲ್ಲರೂ ನಿಂತಿದ್ದೀರಾ ನಾವು ಇಲ್ಲಿ ಅದೇ ಯೋಚನೆ ಮಾಡ್ತೀವಿ ಪಾಪ ಎಲ್ಲರೂ ನಿಂತಾರೆ ನಮಸ್ಕಾರ ಅಂತ ಥ್ಯಾಂಕ್ ಯು ಟ್ರೇಲರ್ ಎಲ್ಲರೂ ನೋಡಿದ್ದೀರಾ ಆಗಿದೆ ಅಂದ್ಕೊಂಡಿದ್ದೀನಿ ಏನಂತೀರಾ ಎಸ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಫಸ್ಟ್ಲಿ ಧನಂಜಯ್ ಸರ್ ಶರಣ್ ಸರ್ ಆ್ಯಂಡ್ ನವೀನ್ ನವೀನ್ ಅವ್ರೆ ಥ್ಯಾಂಕ್ ಯು ಸೋ ಮಚ್ ನಮಗೆ ಇವಾಗ ಬಂದು ನಮ್ಮ ತ್ರೈಲರ್ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ ರಿಯಲಿ ಮೀನ್ಸ್ ಅಟ್ ಆ್ಯಂಡ್ ನಾನು ಸಿನ್ಮಾದ ಬಗ್ಗೆ ತುಂಬ ಸಲ ಮಾತಾಡ್ಕೊಟ್ಟಿದ್ದೀನಿ ಅದೇ ರಿಪೀಟ್ ಮಾಡೋಕ್ಕಿಲ್ಲ ನನಗೆ ಬಟ್ ಮನಸ್ಸಲ್ಲಿದ್ದು ಒಂದು ವಿಚಾರ ಹೇಳ್ತೀನಿ ಇವತ್ತು ಸರ್ ಏನಾದರೂ ತಪ್ಪಾದರೆ ನಾನು ತುಂಬ ಚಿಕ್ಕವನು ಕ್ಷಮೆ ಇರಲಿ ಬಟ್ ಈಗೀಗ ಇತ್ತೀಚಲೆ ನಮ್ಗೆ ನೋಡೋಕ್ಕೋದ್ರೆ ನಮ್ಮ ಕನ್ನಡ ಸಿನಿಮಾ ಬಗ್ಗೆ ಯಾವಾಗಲೂ ಬರೋದು ಮಾತು ಸ್ಕ್ರೀನ್ಗಳು ಸಿಕ್ಕಲ್ಲ ಅಥವಾ ಓ ಟಿ ಟಿಯಲ್ಲಿ ಬಿಸ್ನೆಸ್ ಆಗೋಲ್ಲ ನಮ್ಮ ಸಿನ್ಮಾ ತೊಗೊಳಲ್ಲ ಅಂಥವೆಲ್ಲ ಬರೋದು ಆವಾಗ ನಾವು ನಾವು ಹೊಸೊಬ್ಬರು ನಮಗೆಲ್ಲ ಇನ್ನೂ ಭಯ ನಿಜ ಅವಾಗ ನಮಗೆಲ್ಲ ಅಂದರೆ ಆ್ಯಸ್ ಅನ್ ಇಂಡಸ್ಟ್ರಿ ನಾವೆಲ್ಲ ಡಿಸ್ಕಸ್ ಮಾಡಿದವಾಗ ಒಂದು ಯೋಚನೆ ಆ್ಯಸ್ ಅ ನಾರ್ಮಲ್ ಎಲ್ರಿಗೂ ಯೋಚನೆ ಬರೋ ಥರ ನಮಗೆ ಬರೋದು ಓಕೆ ನಾವೂ ಒಂದು ಒಳ್ಳೆಯ ಕಂಟೆಂಟ್ ಸಿನಿಮಾ ಮಾಡಿದ್ವಾಗ ಹಂಡ್ರೆಡ್ ಪರ್ಸೆಂಟ್ ಅದು ನಮ್ಮ ಜನ ಪ್ರೀತಿಸ್ತಾರೆ ಗೆಲ್ಲಿಸ್ತಾರೆ ಅಂತ ಒಂದು ನಂಬಿಕೆ ನಂಬಿ ಆ್ಯಂಡ್ ಅಟ್ ದ ಸೇಮ್ ಟೈಮ್ ಐ ಥಿಂಕ್ ಅದು ಇವಾಗ ಇತ್ತೀಚೆಗೆ ಪ್ರೂವ್ನೂ ಆಗಿದೆ ಇವಾಗ ಐ ಥಿಂಕ್ ರೀಸೆಂಟಾಗಿ ತುಂಬ ಒಳ್ಳೆಯ ಕಂಟೆಂಟ್ ಸಿನಿಮಾಗಳು ಬಂದಿದೆ ಆ್ಯಂಡ್ ಅದು ಎದ್ದಿದೆ ಸೊ ಐ ಥಿಂಕ್ ಅದು ಪ್ರೂವ್ ಆಗ್ತಾ ಇದೆ ರೀಸೆಂಟಾಗಿ ಸೊ ಅದು ಒಂಥರ ಅಲೆ ಹತ್ರ ಅಲೆ ಥರ ಬಂದಂಗೆ ಬಟ್ ಐ ತಿಂಕ್ ಅಫ್ಕೋರ್ಸ್ ನಾವು ಯಾವಾಗಲೂ ಅದನ್ನು ನೋಡೋದು ಇವಾಗ ಮಲಯಾಳಂ ಸಿನಿಮಾಗಳು ನೋಡ್ತೀವಿ ಅದರಲ್ಲೆಲ್ಲ ಕಂಟೆಂಟ್ ರಿಲೇಟೆಡ್ ಸಿನ್ಮಾಗಳು ಬರುತ್ತೆ ಗೆಲ್ಲುತ್ತೆ ಹೆಂಗೂರು ಅಂತ ಯಾವಾಗ ಯೋಚನೆ ಮಾಡ್ತಿದ್ವಿ ಸೊ ಆ ಬೇಸಿಸಲ್ಲಿ ನಾನು ಹೇಳ್ತೀನಿ ಸೊ ಇವಾಗ ಬಟ್ ಐ ಬಿಲೀವ್ ಈಗ ಒಂದು ಒಂದು ಸಿನಿಮಾ ಅಂತ ಬಂದರೆ ಜಸ್ಟ್ ಒಂದು ವೇವ್ ಥರ ಬಂದು ಹೋದರೆ ಆಗೋಲ್ಲ ಅದು ಒಂದು ವೇವ್ ಥರ ಅದೇ ಥರ ಬರ್ತಾ ಇರ್ಬೇಕು ಕನ್ಸಿಸ್ಟೆಂಟಾಗೆ ಆವಾಗ ಆ್ಯಸ್ ಅನ್ ಇಂಡಸ್ಟ್ರಿ ವಿಲ್ ಕೀಪ್ ಲಿವಿಂಗ್ ಗುಡ್ ಕಾಂಟೆಂಟ್ ಮೂವೀಸ್ ಒಳ್ಳೆ ಸಿನಿಮಾಗಳು ಕೊಟ್ಟು ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಆವಾಗ ನಮ್ಮ ಜನ ಯಾವತ್ತೂ ಕೈ ಕೊಡಲ್ಲ ನೋಡೋದು ಗೆಲ್ಸ್ತಾರೆ ಗೆಲ್ಸಿದಾಗ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತರುಣ್ ಸರ್ ನಾಗೇಂದ್ರ ಸರ್ ಥರ ನಿರ್ಮಾಪಕರಿಗೆ ಇನ್ನೂ ಒಂದಿಷ್ಟು ಶಕ್ತಿ ಬರುತ್ತೆ ಇಂಗ್ಲೀಷ್ ಸಿನಿಮಾ ಮಾಡೋಣ ಅಂತ ಆ್ಯಂಡ್ ಅಟ್ ದ ಸೇಮ್ ಟೈಮ್ ಅವ್ರ ಬಿಸ್ನೆಸ್ ವೈಸ್ ವೈಸೂ ಓ ಟಿ ಟಿ ಆಗಿರಲಿ ಇನ್ನೂನೋ ಆಗಿರಲಿ ಪ್ರೀಕ್ಷಕರಿದ್ದಾರೆಪ್ಪ ಜನ ನೋಡ್ತಾವ್ರಪ್ಪ ನಮ್ಮ ಸಿನಿಮಾ ಅಂತ ಹಂಡ್ರೆಡ್ ಪರ್ಸೆಂಟ್ ನಮಗೆ ತೊಂದರೆ ಬರ್ತದೆ ಅಂಥ ಒಂದು ನಂಬಿಕೆ ಸೊ ಐ ಥಿಂಕ್ ನಾನು ಇಷ್ಟೆಲ್ಲ ಹೇಳಿದ್ದು ಏನಕ್ಕೆಂದರೆ ನಮ್ಮ ಸಿನಿಮಾನು ಹಂಡ್ರೆಡ್ ಪರ್ಸೆಂಟ್ ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಆ್ಯಂಡ್ ನನಗೆ ಒಂದು ನಂಬಿಕೆ ಇದೆ ಕಾನ್ಫಿಡೆನ್ಸ್ ಇದೆ ದಟ್ ನಮ್ಮ ಸಿನಿಮಾದಲ್ಲಿ ಆ ಶಕ್ತಿ ಇದೆ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಆ ಅಲೆ ಏನಿದೆ ಒಂದು ಕಾಂಟ್ರಿಬ್ಯೂಷನ್ ಆದರೂ ನಾವು ಮಾಡೇ ಮಾಡ್ತೀವಿ ದಿ ವಿಲ್ ಆಲ್ಸೋ ಬಿ ಅ ಪಾರ್ಟ್ ಆಫ್ ದಟ್ ಗೇವ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಫ್ಕೋರ್ಸ್ ಅದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಸೊ ಪ್ಲೀಸ್ ಅದೊಂದು ಆ್ಯಂಡ್ ಥ್ಯಾಂಕ್ ಯು ಸರ್ ತರುಣ್ ಸರ್ ಆ್ಯಂಡ್ ನಾಗೇಂದ್ರ ಸರ್ ಈ ಒಂದು ವೇದಿಕೆ ಮೇಲೆ ನಾನು ನಿಮ್ಗೆ ಫಸ್ಟ್ ಥ್ಯಾಂಕ್ ಯು ಅಂತೀನಿ ಬಿಕಾಸ್ ಈ ಥರ ಒಂದು ಕಂಟೆಂಟ್ ಇರೋ ಸಿನ್ಮಾನ ನೀವು ಸಪೋರ್ಟ್ ಮಾಡಿದ್ದೀರಾ ಒಂದು ನಂತರ ಒಂದು ಹೊಸ ಟೀಮ್ನ ಹಿಡಿದು ಯು ಹ್ಯಾವ್ ಸಪೋರ್ಟ್ ಮಾಡಿಕೊಂಡು ಆ ರಿಸ್ಕ್ ತೊಗೊಂಡು ಈ ಸಿನಿಮಾ ಮಾಡಿದ್ದೀರಪ್ಪ ಸೊ ಫಸ್ಟ್ಲಿ ಥ್ಯಾಂಕ್ಸ್ ಫಾರ್ ದ್ಯಾಟ್ ಸೊ ಎಸ್ ರೀ ಅದು ಬಿಟ್ಟರೆ ನಾನು ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡೋಲ್ಲ ಟ್ರೇಲರ್ ಅಂತೂ ನೀವು ನೋಡಿದ್ದೀರಾ ಅದೇ ರೀತಿ ಇವಾಗ ಸಿನ್ಮಾನು ನೋಡ್ತೀರಾ ನೋಡಿಬಿಟ್ಟು ನೀವೇ ಹೇಳಿ ನಿಮ್ಮ ಸಿನಿಮಾ ಬಗ್ಗೆ ನಿಮ್ಮ ಆಶೀರ್ವಾದ ಇರಬೇಕಂತ ಕೇಳ್ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಎಲ್ರಿಗೂ ನಮಸ್ಕಾರ ಇಲ್ಲಿ ಬಂದಿರೋ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸ್ಪೆಷಲ್ ಆಗಿ ಬಂದಿರೋ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಿಮ್ಮನ್ನೆಲ್ಲ ನಾನು ಸಿನಿಮಾದಲ್ಲಿ ನೋಡ್ತಾ ಇದ್ದೆ ಇವತ್ತು ನಮ್ಮ ಈವೆಂಟಿಗೆ ನೀವು ಬಂದಿದ್ದೀರಾ ಸೊ ತುಂಬ ಖುಷಿ ಆಗ್ತಾ ಇದೆ ಸರ್ ಆ್ಯಂಡ್ ಕಿಶೋರ್ ಸರ್ ನಿಮ್ಮ ಜೊತೆ ನನ್ನ ಫಸ್ಟ್ ಸೀನ್ ಇದ್ದಿದ್ದು ನಿಮ್ಮ ಕಣ್ಣಲ್ಲ ಒಂದು ಪವರ್ ಇದೆ ಸರ್ ನಾನು ತುಂಬ ಅದೃಷ್ಟ ಮಾಡಿದ್ದೆ ಸರ್ ನಿಮ್ಮ ಜೊತೆ ವರ್ಕ್ ಮಾಡೋದಕ್ಕೆ ಆ್ಯಂಡ್ ನಿಮ್ಮೆಲ್ಲರ ಜೊತೆ ವರ್ಕ್ ಮಾಡಿದ್ದು ತುಂಬ ಖುಷಿ ಇದೆ ್ರೆ ನಮ್ಮ ಪುನೀತ್ ಮಾತಾಡ್ತಾರೆ ಸಿನಿಮಾ ಬಗ್ಗೆ ಆ್ಯಂಡ್ ಅವರು ಹೇಳಿದ್ದಾರೆ ಸಿನಿಮಾ ಬಗ್ಗೆ ಜಾಸ್ತಿ ಮಾತಾಡಬೇಡ ಅಂತ ಇವಾಗಲೇ ಇವಾಗಾಗಲೇ ಜ ರಿಲೀಸ್ ಆಗಿದೆ ಸಾಂಗ್ಸ್ ರಿಲೀಸ್ ಆಗಿದೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಟ್ರೈಲರ್ ಕೂಡ ಇವತ್ತು ರಿಲೀಸ್ ಆಯಿತು ಹೋಪ್ಫುಲಿ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಇಷ್ಟ ಆಯ್ತಾ ಥ್ಯಾಂಕ್ ಯು ಸೋ ಮಚ್ ಮಹಾನಟಿಯಿಂದ ಏಳು ಮನೆ ಹೀರೋಯಿನ್ ಆಗಿದ್ದೀನಿ ಸೊ ಅಷ್ಟು ಸಪೋರ್ಟ್ ನಿಮ್ಮಿಂದಾನೆ ಬಂದಿರೋದು ಈ ಸಿನಿಮಾಗೂ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಇದೆ ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ ಥ್ಯಾಂಕ್ ಯು ಸೋ ಮಚ್ ಸೋ ಮಚ್ ಧರುಣ್ ಸರ್ ಥ್ಯಾಂಕ್ ಯು ಬಹುಶಃ ನಾವು ಈಗ ರಾಣಾ ಹಾಗೆ ಪ್ರಿಯಾಂಕಾ ಅಂತ ಕರಿತಿದ್ದೀವಿ ಸಿನಿಮಾ ನೋಡ್ಕೊಂಡು ಹೊರಗೆ ಬಂದಲ್ಲಿ ಎಲ್ಲರೂ ಹರೀಶ ಚಿನ್ನಿ ಅಂತಲೇ ನೆನ್ಪಿಟ್ಕೋತಾರೆ ಅಷ್ಟು ಚೆನ್ನಾಗಿ ನೀವು ಅಭಿನಯಿಸಿದ್ದೀರಾ ಅಂತ ನಮ್ಗಂತೂ ಗೊತ್ತಾಗ್ತಾ ಇದೆ बेस्ट विशस् नि तुम तुम डाली सिनेमा थँक्यू थँक्यू